ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೈಲನಹಳ್ಳಿಯಲ್ಲಿ ನೂತನ 4 ಬ್ಲಾಕ್ ಅಧ್ಯಕ್ಷರ ನೇಮಕಾತಿ ಪತ್ರ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ನೆಲಮಂಗಲ ಜನಪ್ರಿಯ ಶಾಸಕ ಎನ್ ಶ್ರೀನಿವಾಸ್ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ನೂತನ 4 ಬ್ಲಾಕ್ ಅಧ್ಯಕ್ಷರಿಗೆ ನೇಮಕಾತಿ ಪತ್ರವನ್ನ ವಿತರಣೆ ಮಾಡಿ ಹಾರ ತುರಾಯಿ ಹಾಕಿ ಸನ್ಮಾನಿಸಿದರು.
ಹಲೋ, ಇದೀಗ ತಾನೇ ನೂತನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾಗಿ ಅಧಿಕಾರ ಸ್ವೀಕಾರ ಮಾಡಿದಂತ ಸೋಲೂರು ಹೋಬಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ಎನ್.ಆರ್. ಶರ್ಮಾ ಅವರಿಗೆ ದಯವಿಟ್ಟು ಎಲ್ಲ ಚಪ್ಪಾಳೆ ತಟ್ಟುವುದರ ಮೂಲಕ ಒಂದು ಅಭಿನಂದನೆ ಸಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಮತ್ತೆ ತ್ಯಾಮಗೊಂಡ್ಲು ಸೋಂಪುರ ಹೋಬಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ಹನುಮಂತೇಗೌಡರಿಗೆ ಪುಷ್ಪಮಾಲಿಕೆ ಅರ್ಪಿಸುವುದರ ಮೂಲಕ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ.
ಒಂದೇ ನಿಮಿಷ ಇರಿ. ಹನುಮಂತಪ್ಪ ಹಿಂದೆ ಬಾ.
ಕಸ್ಬಾ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ಪ್ರದೀಪ್ ಸಿ ಅವರಿಗೆ ಪುಷ್ಪಮಾಲಿಕೆ ಅರ್ಪಿಸುವುದರ ಮೂಲಕ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ ಶಾಸಕರು.
ಒಂಚೂರು ಹಿಂದೆ ಬಾ, ಆಮೇಲೆ ಹಾಕೋದು. ಗೌಡ್ರೆ.
ಹಾಗೆಯೇ ಕಸ್ಬಾ ಹೋಬಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ಮಂಜುನಾಥ್ರವರಿಗೆ ಪುಷ್ಪಮಾಲಿಕೆ ಅರ್ಪಿಸುವುದರ ಮೂಲಕ ಈ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ.
ಹನುಮಂತಪ್ಪ.
ನೆಚ್ಚಿನ ನಾಯಕರು, ಅಭಿವೃದ್ಧಿ ಅಧಿಕಾರರು ಆದಂತ ನಾರಾಯಣಗೌಡರಿಗೆ ಸಹ ಪುಷ್ಪಮಾಲಿಕೆ ಅರ್ಪಿಸುವ ಒಂದು ಅಧಿಕಾರ ಸ್ವೀಕಾರ. ನೆಲಮಂಗಲ ವಿಧಾನಸಭಾ ಕ್ಷೇತ್ರದಾದ್ಯಂತ ಬಂದಿರತಕ್ಕಂತ ಎಲ್ಲ ಜಿಲ್ಲಾ ಸದಸ್ಯರುಗಳು, ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು, ಸದಸ್ಯರುಗಳು, ಹಾಗೆ.
ಸಭೆ ಪ್ರಾರಂಭ ಮಾಡಿದ್ದೇವೆ. ಈ ಸಭೆಯ ಉದ್ದೇಶ ಏನು ಅಂತಕ್ಕಂಥಂದ್ರೆ, ಏನು ಹಿಂದೆ 3 ಬ್ಲಾಕಲ್ಲಿದ್ದು ಆ 3 ಬ್ಲಾಕ್ನ ಅಧ್ಯಕ್ಷರಿಗೆ ನೀವೆಲ್ಲ ಸಹಕಾರ ಕೊಟ್ಟಿದ್ದೀರಾ. ಅದೇ ರೀತಿ ಈ ಕ್ಷೇತ್ರದ ಶಾಸಕನಾಗಿ, ನಿಮ್ಮೆಲ್ಲರ ಸೇವಕನಾಗಿ ಗೊಲ್ಲಹಳ್ಳಿ ಪಂಚಾಯಿತಿಯ ಮುಖಂಡರಿಂದ ಪ್ರಾರಂಭ ಆಗಿ ಇಡೀ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರಲ್ಲಿ ಕೈ ಮುಗಿದು ಸವಿನಯ ಪ್ರಾರ್ಥನೆಯನ್ನು ಮಾಡ್ತೇನೆ. ಹಿಂದಿನ ಅಧ್ಯಕ್ಷರುಗಳ ಜೊತೆಯಲ್ಲಿ ಯಾವ ರೀತಿ ಕೆಲಸವನ್ನು ಮಾಡಿದರೆ, ಯಾವ ರೀತಿ ಪಕ್ಷವನ್ನು ಸಂಘಟನೆಯನ್ನು ಮಾಡಿ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕನಾಗಿ ನಾನು ಆಯ್ಕೆ ಆಗಲು ನೀವೆಲ್ಲ ಶ್ರಮಿಸಿದ್ದೀರಾ. ಅದೇ ರೀತಿ ಈ 4 ಜನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ನೀವು ಸಹಕಾರವನ್ನ, ಆಶೀರ್ವಾದವನ್ನ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಇವತ್ತು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರ ಜವಾಬ್ದಾರಿ ಹೆಚ್ಚಿಗೆ ಇದೆ. ಇವತ್ತು ಗೊಲ್ಲಹಳ್ಳಿ ಪಂಚಾಯತಿಗೆ ಸಂಬಂಧಪಟ್ಟಂತೆ ನಾನು ಅಷ್ಟೇ ಮಾತಾಡ್ತೀನಿ. ಇವತ್ತಿಂದ ಟೂರನ್ನು ಸಹ ಇವ್ರ ಜೊತೆ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಗೊಲ್ಲಹಳ್ಳಿ ಪಂಚಾಯತಿಯ ಸಭೆ ದೇವಮೂಲೆ ಅಂತೇಳಿ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ಎಲ್ಲವನ್ನೂ ಒಂದು ಶುಭ ಆರಂಭ ಮಾಡ್ತಕ್ಕಂಥದ್ದು ಇದೇ ಮೂಲೆಯಲ್ಲಿ ಯಾವತ್ತು ನಾನು ಶಾಸ್ತ್ರೋಕ್ತವಾಗಿ ಪ್ರಾರಂಭ ಮಾಡಿದ್ದೀನಿ. ಇವರು 4 ಜನ ಅಧ್ಯಕ್ಷರಾಗಿರ್ತಕ್ಕಂಥ ಸಂದರ್ಭದಲ್ಲೂ ಸಹ ಇದು ಇಲ್ಲಿಂದನೇ ಪ್ರಾರಂಭ ಮಾಡಿದ್ದೀನಿ.
ಗೊಲ್ಲಹಳ್ಳಿ ಪಂಚಾಯಿತಿಯಲ್ಲಿ ಇವತ್ತು ಎಷ್ಟು ಬೂತ್ಗಳಿದೆ, ಎಲ್ಲ ಬೂತಲ್ಲೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮಂಜಣ್ಣವರ ಅವ್ರು ಇನ್ನೇನು ಪ್ರತಿ ಇವತ್ತಿಂದ ಎಲ್ಲ ಮುಖಂಡರ ಮನೆಗೆ ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಕಾರ್ಯಕರ್ತರವರೇ ಅವ್ರಿಗೆ ತಮ್ಮ ಗ್ರಾಮಕ್ಕೆ ತಮ್ಮ ಮನೆಗೆ ಬಂದು ಭೇಟಿ ಮಾಡಿ ನಿಮ್ಮ ಸಹಕಾರವನ್ನು ಪಕ್ಷದ ಸಂಘಟನೆಗೆ ತಮ್ಮ ಬೆಂಬಲವನ್ನು ಕೋರ್ತಾರೆ. ಅದರ ಜೊತೆಯಲ್ಲಿ ನೀವು ಪ್ರತಿ ಬೂತಲ್ಲಿ ಕನಿಷ್ಠ 25ರಿಂದ 30 ಜನ ನಮ್ಮ ಕಾಂಗ್ರೆಸ್ ಪಕ್ಷದ ಸದಸ್ಯರು ಇರ್ತಕ್ಕಂಥ ಕಮಿಟಿಯನ್ನು ನೀವು ರಚನೆ ಮಾಡಬೇಕು. ಕಾಂಗ್ರೆಸ್ ಪಕ್ಷದ ಪ್ರತಿ ಗ್ರಾಮ ಪಂಚಾಯತಿ ಸಮಿತಿಯ ಒಂದು ಸಮಿತಿಯನ್ನು ರಚನೆ ಮಾಡಬೇಕು. ಪ್ರತಿ ಗ್ರಾಮ ಪಂಚಾಯತಿಗೂ ಒಬ್ಬ ಅಧ್ಯಕ್ಷರು, ಇಷ್ಟು ದಿನ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೇ ಮಾಡ್ತಾ ಇದ್ರು. ಇವತ್ತು ಪಂಚಾಯತಿ ಅಧ್ಯಕ್ಷರಿಗೆ ಮುಂದಿನ ದಿನಗಳಲ್ಲಿ ಪಕ್ಷದಲ್ಲಿ ಅವ್ರಿಗೆ ಅಧ್ಯಕ್ಷ 27 ಪಂಚಾಯತಿಲಿ 27 ಪಂಚಾಯತಿಗೂ ಅಧ್ಯಕ್ಷರಾಗಬೇಕು, 27 ಪಂಚಾಯತಿಗೂ ಉಪಾಧ್ಯಕ್ಷರು ಇರಬೇಕು, ಪ್ರಧಾನ ಕಾರ್ಯದರ್ಶಿ ಇರಬೇಕು, ಕಾರ್ಯದರ್ಶಿಗಳು ಇರಬೇಕು, ಆ ಸಮಿತಿ ಸದಸ್ಯರಿರಬೇಕು. ಇದು ವಾರ್ಡ್ಗಳಿಗೂ ಅಷ್ಟೇ, ವಾರ್ಡ್ಗಳೇ ಸಂಬಂಧಪಟ್ಟಂತೆ ಮಾತಾಡ್ಬೇಕಾದ್ರೆ ಅಲ್ಲೂ ಹೇಳ್ತೀನಿ. ಇನ್ನು ನಾನು ದಸರಾ ಮುಗಿದ ಮೇಲೆ ಇನ್ನು ಒಂದು 10ರಿಂದ 15 ದಿನಗಳ ಕಾಲ ಬರೇ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಜೊತೆಯಲ್ಲಿ ಪ್ರತಿ ಪಂಚಾಯತಿಗೂ ಬಂದು ಕಾರ್ಯಕರ್ತರ ಕಷ್ಟ ಸುಖವನ್ನ, ಆ ಗ್ರಾಮದ ಆ ಪಂಚಾಯತಿಯ ಕಷ್ಟ ಸುಖವನ್ನ, ಅಭಿವೃದ್ಧಿಗೆ ಸಂಬಂಧಪಟ್ಟಂತ ಎಲ್ಲ ಅವರ ಏನು ಅನಿಸಿಕೆ, ಅಭಿಪ್ರಾಯ, ಅಹವಾಲಿದೆ ಅದನ್ನ ಕೇಳ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ. ಈ ದಸರಾ ಮುಗಿತಿದ್ದಂಗೆ ಅದು ಈ ಗೊಲ್ಲಹಳ್ಳಿ ಪಂಚಾಯತಿಯಿಂದ ಪ್ರಾರಂಭ ಮಾಡಿದ್ದೀನಿ. ನೀವೆಲ್ಲರೂ ಸಹಕಾರ ಕೊಡಬೇಕು. ಮಂಜಣ್ಣಂಗೆ ಹೇಳ್ತಾ ಇದ್ದೀನಿ, ಈ ಬ್ಲಾಕ್ ಆಗಿರೋದ್ರಿಂದ ನೆಕ್ಸ್ಟು ನಾನು ಇನ್ನೊಂದು ಪಂಚಾಯತಿ ಟೂರನ್ನು ಸಭೆಯನ್ನ ಮಾಡೋದ್ರೊಳಗಡೆ ನೀವು 7 ಬೂತ್ಗಳಲ್ಲಿ, ಏಳು ಬೂತ್ ತಾನೆ, 6 ಬೂತ್ಗಳಲ್ಲಿ, 6 ಬೂತ್ಗಳಲ್ಲಿ ಕನಿಷ್ಠ 25ರಿಂದ 20-30 ಜನ ಬೂತ್ ಸಮಿತಿ ಇರಬೇಕು. ಅದರಲ್ಲಿ ಮಹಿಳೆಯರಿಗೂ ಪ್ರಾತಿನಿಧ್ಯ ಕೊಡಬೇಕು, ಯುವಕರಿಗೂ ಕೊಡಬೇಕು. ಇದ್ರ ಜೊತೆಗೆ ಪಂಚಾಯತಿ ಸಮಿತಿ ನೀವು ರಚನೆ ಮಾಡ್ಕೋಬೇಕು. ಹೀಗೆ ನೀವು ಪ್ರತಿ ಪಂಚಾಯತಿಗಳಿಗೂ ನೀವು ಭೇಟಿ ನೀಡಿ ಪಂಚಾಯತಿ ಸಮಿತಿ ಅಧ್ಯಕ್ಷರನ್ನ ನೀವು ನೇಮಕ ಮಾಡ್ಕೊಂಡು ಈ ಎಲ್ಲವೂ ನೀವು ಮಾಡ್ತಕ್ಕಂಥದ್ದನ್ನ KPCCಗೆ ಕಳಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ಮತ್ತೆ ಪ್ರತಿಯೊಬ್ಬರಿಗೂ ID card ಕೊಡ್ತಕ್ಕಂಥ ಏನು ಪಂಚಾಯತಿ ಸಮಿತಿ ಅಧ್ಯಕ್ಷರವರು, ಇನ್ನು ನಾನು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಪಕ್ಷದ ಮೇಲ್ಮಟ್ಟದ, ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟಕ್ಕೆ ಸ್ಪಂದಿಸತಕ್ಕಂಥದ್ದು ಮಾಡಿದ್ರೆ, ಪಂಚಾಯತಿ ಮಟ್ಟದಲ್ಲಿ ಯಾರು ಅಧ್ಯಕ್ಷರಾಗ್ತೀರೋ ಅವ್ರ ಕಮಿಟಿ ಇರ್ತದೆ, ಅವರು ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷದ ಸಂಘಟನೆಗೆ ನಾನು ಅಷ್ಟೇ ಇನ್ನ ನೇರವಾಗಿ ನಾನು ಫೋನ್ ಮಾಡ್ತಕ್ಕಂಥದ್ದು, ಯಾರು ಪಂಚಾಯತಿಲಿ ನಾನು ಈ ಪಂಚಾಯತಿಗೆ ಬರ್ತಾ ಇದ್ದೀನಿ ಅಂದ್ರೆ ಪಂಚಾಯತಿ ಸಮಿತಿ ಅಧ್ಯಕ್ಷರಿಗೆ ಫಸ್ಟ್ ಫೋನ್ ಮಾಡಿಸ್ತೀನಿ, ನೆಕ್ಸ್ಟ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ಫೋನ್ ಮಾಡಿಸ್ತೀನಿ, ಆಮೇಲೆ ಬೂತು ಯಾವ ಊರಿಗೆ ಹೋಗ್ತಾ ಇದ್ದೀನಿ ಆ ಊರಿಗೆ ಆ ಬೂತ್ ಅಧ್ಯಕ್ಷರು ಫೋನ್ ಮಾಡಿಸ್ತೀನಿ, ನಾನು ಫೋನ್ ಮಾಡ್ತೀನಿ. ತಳಮಟ್ಟದಲ್ಲಿ ಯಾರು ಕಾರ್ಯಕರ್ತರು ಮುಖಂಡರು ಅವ್ರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಮಾಡ್ತೇನೆ. ಅದಕ್ಕೆಲ್ಲ ನೀವೆಲ್ಲ ಸಹಕಾರವನ್ನ ಕೊಡಬೇಕು. ಇದೆಲ್ಲ ಟೂರ್ ಮುಗಿದಾದ್ಮೇಲೆ ಇಡೀ ಕ್ಷೇತ್ರದ ಎಲ್ಲ ಮುಖಂಡರು ಸಾರ್ವಜನಿಕರನ್ನ ಕರೆದು ನಾನು ಒಂದು ಸಭೆ ಮಾಡ್ತೇನೆ. ಆ ಸಭೆಯಲ್ಲಿ ಏನೆಲ್ಲ ವಿಚಾರಗಳನ್ನ ಸವಿಸ್ತಾರವಾಗಿ ಮಾತಾಡಬೇಕು ಮಾತಾಡ್ತೀನಿ. ಗೊಲ್ಲಹಳ್ಳಿ ಪಂಚಾಯತಿಯ ಮುಖಂಡರು ನೆಕ್ಸ್ಟು ನಾನೇನು ಟೂರ್ ಮಾಡ್ತಕ್ಕಂಥದ್ರ ಜೊತೆಗೆ ಈಗ ಕ್ಷೇತ್ರದ ಎಲ್ಲ ಮುಖಂಡರು ಬಂದವರು ನಿಮ್ಮ ಪಂಚಾಯತಿಗೆ ಸಂಬಂಧಪಟ್ಟಂತ ಯಾವುದೇ ಸಮಸ್ಯೆಗಳು, ಯಾವುದೇ ಅಭಿವೃದ್ಧಿ ವಿಚಾರಗಳು, ನಿಮ್ಮ ಕಷ್ಟ ಸುಖಗಳಿಗೆ ನಾನೇನು ಸ್ಪಂದಿಸಬೇಕು, ಇದೆಲ್ಲದಕ್ಕೂ ಸಹ ನೀವು ನನಗೆ ಜೊತೆ ಚರ್ಚೆ ಮಾಡಲಿಕ್ಕೆ ನಾನು 1 ಗಂಟೆ ಟೈಮ್ ಕೊಡ್ತೀನಿ. ಎಲ್ಲ ಪಂಚಾಯತಿಲೂ ಅಷ್ಟೇ, ನಿಮ್ಮ ಸಮಸ್ಯೆಗಳನ್ನು ಕೇಳಿ ನಿಮ್ಮ ಜೊತೆಲಿದ್ದೆ ನಾನು ನೆಕ್ಸ್ಟು ಎಲ್ಲವೂ ನೀವು ಹೇಳ್ತಕ್ಕಂಥದ್ದನ್ನು ಪಟ್ಟಿ ಮಾಡ್ಕೊತೀನಿ. ಆಮೇಲೆ ನೆಕ್ಸ್ಟು ನಾನು ಈಗ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ಟೂರ್ ಪ್ರಾರಂಭ ಮಾಡ್ತೀನಿ. ಅಷ್ಟೊತ್ತಿಗೆ ಈ ಎಲ್ಲ ಕಮಿಟಿಗಳು ಮುಕ್ತಾಯ ಆಗಬೇಕು.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ಜನಪ್ರಿಯ ಶಾಸಕರಾದ, ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅತ್ಯಂತ ಪ್ರಬಲವಾಗಿದೆ. ತಳಮಟ್ಟದಿಂದ ಕಾರ್ಯಕರ್ತರನ್ನ ಒಗ್ಗೂಡಿಸಬೇಕು. ಸರ್ಕಾರದ ಸಾಧನೆ ಜನಸಾಮಾನ್ಯರಿಗೆ ಅರ್ಥ ಮಾಡಿಸಬೇಕಿದೆ. ಆಂತರಿಕ ಕಲಹಗಳನ್ನ ಮರೆತು ಪಕ್ಷ ಕಟ್ಟಲು ಮುಂದಾದವರನ್ನು ಗುರುತಿಸಿ ಜವಾಬ್ದಾರಿ ನೀಡಲಾಗಿದೆ. ಬೂತ್ ಮಟ್ಟದಲ್ಲಿ ಪಕ್ಷ ಸಂಘಟನೆ, ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದೆ. ನೆಲಮಂಗಲ ತಾಲೂಕಿನ 27 ಗ್ರಾಮ ಪಂಚಾಯಿತಿ ಹಾಗೂ ಬೂತ್ ಮಟ್ಟದಲ್ಲಿ ಪಕ್ಷವನ್ನ ಮತ್ತಷ್ಟು ಬಲಪಡಿಸಲಾಗುವುದು. ಬೂತ್ ಸಮಿತಿಯಲ್ಲಿ ಮಹಿಳೆಯರು ಆದ್ಯತೆ ನೀಡಬೇಕು. ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಬೂತ್ ಸಮಿತಿ ರಚಿಸಿ ತಾಲೂಕು ಮಟ್ಟದ ಎಲ್ಲಾ ಇಲಾಖೆಗಳ ಅಧಿಕಾರಿಗಳನ್ನು ಕರೆದುಕೊಂಡು ಹೋಗಿ ಗ್ರಾಮಗಳ ಸಮಸ್ಯೆಗಳನ್ನು ಬಗೆಹರಿಸಲಾಗುವುದೆಂದು ಸಂತಸ ವ್ಯಕ್ತಪಡಿಸಿದರು.
ಹೇಳಿ ಸರ್, ಇವತ್ತು ನೂತನವಾಗಿ ಪದಗ್ರಹಣ ಆಯ್ಕೆಯಾಗಿದೆ ಇವತ್ತು.
ಪದಗ್ರಹಣ ಅಲ್ಲ, ನೇಮಕಾತಿ ಆದೇಶವನ್ನು ನೂತನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಿಗೆ ನಾನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ವಿತರಿಸಿದ್ದೀವಿ, ಹಸ್ತಾಂತರ ಮಾಡಿದ್ದೀವಿ. ಪದಗ್ರಹಣ ಕಾರ್ಯಕ್ರಮವನ್ನು ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ DK ಶಿವಕುಮಾರರ ನೇತೃತ್ವದಲ್ಲಿ ಅಧಿಕಾರ ಹಸ್ತಾಂತರ ಮತ್ತು ಪದಗ್ರಹಣ ಎರಡು ಮುಂದಿನ ದಿನಗಳಲ್ಲಿ ನೆಲಮಂಗಲ ತಾಲೂಕಿನಲ್ಲಿ ಎಲ್ಲ ಕಾರ್ಯಕರ್ತರ ಒಂದು ಸಭೆ ಮಾಡುವ ಮುಖಾಂತರ ಅವತ್ತು ಮಾಡ್ತಿದ್ರು. ಅವತ್ತು ಪದಗ್ರಹಣ ಅಲ್ಲ, ನೇಮಕಾತಿ ಆದೇಶವನ್ನು ಒಂದು ಶುಭ ದಿನ ಅಂತ ಹೇಳಿ ಇವತ್ತು ಕೊಟ್ಟಿರ್ತೀವಿ ನಾನು ಮತ್ತು ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷ.
ದೊಡ್ಡ ಜವಾಬ್ದಾರಿ 4 ಅಧ್ಯಕ್ಷರ ಮೇಲೆ ಹಾಕಿ.
ಪಕ್ಷದಲ್ಲಿ ಹಿಂದೆ ಇದ್ದಂಥವರು ಸಹ ಒಳ್ಳೆ ಕೆಲಸ ಮಾಡಿದರು. ಎಲ್ಲ ಅವರು 7-8 ವರ್ಷ ಆಗಿತ್ತು, ಚೇಂಜ್ ಮಾಡಬೇಕು ಅಂತಕ್ಕಂಥದ್ದು ಪಕ್ಷದ ನಿಯಮ. ಮೇಲಿನ ಎಲ್ಲ KPCC ಅಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳನ್ನು ನೇಮಕ ಮಾಡಬೇಕು, ಯಾರು 5 ವರ್ಷಕ್ಕಿಂತ ಹೆಚ್ಚಿಗೆ ಆಗಿದ್ದಾರೆ ಅವ್ರನ್ನ ಅಂತ ಒಂದು ಸಂದೇಶ ಬಂದಿದ್ದರಿಂದ ಅವತ್ತು ಚೇಂಜ್ ಮಾಡಿದ್ದೀವಿ. ಅವ್ರಿಗೆ ಜವಾಬ್ದಾರಿ ಇವತ್ತಿಂದ ಹೆಚ್ಚಾಗಿದೆ. ಇವತ್ತಿಂದ ಅನ್ನೋದಕ್ಕಿಂತ ಪದಗ್ರಹಣ ಕಾರ್ಯಕ್ರಮ ಯಾವತ್ತು ಮಾಡ್ತಾರೆ ಅವರು, DK Shivakumar ಅವರು ಕಾಂಗ್ರೆಸ್ ಧ್ವಜವನ್ನು ಕೊಟ್ಟು ಅವರು ಯಾವತ್ತು ಪಕ್ಷದ ಜವಾಬ್ದಾರಿಯನ್ನು ಕೊಡ್ತಾರೆ ಆವತ್ತಿಂದ ಅವರು ಸಕ್ರಿಯವಾಗಿ ಇವತ್ತು ನಾನು ಸಾಂಕೇತಿಕವಾಗಿ ಕೊಟ್ಟಿದ್ದೀನಿ. ಅವರ ನೇತೃತ್ವದಲ್ಲಿ ಒಂದು ಪ್ರವಾಸವನ್ನು ಮಾಡಿ ಪಕ್ಷ ಸಂಘಟನೆಗೆ, ಅದು ಮುಗಿದ ನಂತರ ನಮ್ಮ KPCC ಅಧ್ಯಕ್ಷರಾಗಿರ್ತಕ್ಕಂಥ DK ಶಿವಕುಮಾರನ್ನು ಕರೆದು ಅವ್ರಿಗೆ ಅಧಿಕಾರ ಹಸ್ತಾಂತರ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಸ್ತೀವಿ.
ಹೆಚ್ಚಾಗಿ ಈ ಭಾಗದಲ್ಲಿ
ಈ ಭಾಗದಲ್ಲಿ ಎಲ್ಲರೂ ಒಂದು ಶುಭ, ನಮ್ಮ ಹಿಂದೂ ಧರ್ಮದ ಸಂಪ್ರದಾಯದ ಪ್ರಕಾರ ದೇವಮೂಲೆ ಎಲ್ಲರೂ ಮನೆ ಕಟ್ತೀರಾ, ಎಲ್ಲಿ ಪೂಜೆ ಮಾಡ್ತೀರಾ, ದೇವಮೂಲೆಯಲ್ವಾ, ಹಂಗೆ ನಾವು ಇದನ್ನು ಮಾಡ್ತಾ ಇದ್ದೀವಿ ಅಷ್ಟೇ. ಅದೇ ವಿಶೇಷ.
ಸರ್,
ಮತ್ತು ಅವೆಲ್ಲ ಪಕ್ಷದ ತೀರ್ಮಾನ, ರಾಜಕೀಯವಾಗಿ ಕೆಲವು ಸಂದರ್ಭದಲ್ಲಿ ತೀರ್ಮಾನಗಳು ವ್ಯತ್ಯಾಸ ಆಗಬೇಕಾಗ್ತದೆ. ಆಗದೆ ಮುಂದಿನ ದಿನಗಳಲ್ಲಿ ಯಾರ್ಯಾರು ದುಡೋರಿಗೆ ಅವ್ರಿಗೆಲ್ಲರಿಗೂ ಅವಕಾಶ ಕೊಡ್ತಕ್ಕಂಥ ಕೆಲಸವನ್ನು ಪಕ್ಷ ನಾನು ಎಲ್ಲ ಮಾಡ್ತೀವಿ.
ಕೊಟ್ಟುವ ಮುಖಾಂತರ ನಿಮಗೆ ದೊಡ್ಡ ಹುದ್ದೆಯನ್ನು ಪಕ್ಷ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಏನು ತಮ್ಮ ಅನಿಸಿಕೆ?
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ
ಕಾಂಗ್ರೆಸ್ ಪಕ್ಷ ನಿಮಗೆ ನೀಡಿದೆ, ಏನು ಅನಿಸುತ್ತೆ?
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರನ್ನ ನಮ್ಮ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಶಾಸಕರಾದಂಥ ಸೀನಣ್ಣ ಅವರು ಈಗಾಗಲೇ ಏನು ಅಧ್ಯಕ್ಷರುಗಳು ಈ ಕ್ಷೇತ್ರದಲ್ಲಿ 3 ಬ್ಲಾಕ್ಗಳನ್ನು ಮಾಡಿ 3 ಬ್ಲಾಕ್ ಅಧ್ಯಕ್ಷರುಗಳನ್ನು ನೇಮಿಸಿ ಕಾರ್ಯನಿರ್ವಹಿಸ್ತಾ ಇದ್ದರು. ಅವಧಿ ಮುಕ್ತಾಯವಾದ ನಂತರ ಹೊಸದಾಗಿ ಕಾಂಗ್ರೆಸ್ ಪಕ್ಷವನ್ನು ಸಂಘಟಿಸಲಿಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷವನ್ನು ಬಲಗೊಳಿಸಲಿಕ್ಕೆ ಅಂತೇಳಿ ಪಕ್ಷದ ರಾಜ್ಯಾಧ್ಯಕ್ಷರನ್ನು ಸಂಪರ್ಕ ಮಾಡಿ ನಮ್ಮ ನೆಲಮಂಗಲ ಕ್ಷೇತ್ರದ ಶಾಸಕರು ಇವತ್ತಿನ ದಿವಸ 4 ಘಟಕಗಳನ್ನಾಗಿ ಮಾಡಿ 4 ಘಟಕದ ಅಧ್ಯಕ್ಷರುಗಳನ್ನು ನೇಮಕ ಮಾಡಿ ಅವರಿಗೆ ಅಧಿಕೃತವಾಗಿ ಆದೇಶದ ಪ್ರತಿಗಳನ್ನು ಕೊಟ್ಟು ಈ ಪಕ್ಷದ ಸಂಘಟನೆಯನ್ನು ಮಾಡಿ ಅಂತ ಹೇಳಿ ನಮ್ಮ ಜವಾಬ್ದಾರಿಯನ್ನು ವಹಿಸಿದ್ದಾರೆ. ಅದಕ್ಕೆ ಮೊದಲನೆಯದಾಗಿ ನಾನು ಈ ಕ್ಷೇತ್ರದ ಶಾಸಕರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೆ ಈ ಕ್ಷೇತ್ರದ ಎಲ್ಲ ಮುಖಂಡರುಗಳು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಕೂಡ ನಮಗೆ ಸಹಕರಿಸ್ತೀವಿ, ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೂ ಕೂಡ ನಾನು ಸಂತೋಷವನ್ನು ವ್ಯಕ್ತಪಡಿಸ್ತಾ, ಈ ಹಿಂದೆ ನಿಕಟಪೂರ್ವ ಅಧ್ಯಕ್ಷರುಗಳು ಏನಿದ್ದಾರೆ, ವೆಂಕಟರಮಣ್ಣ ಮತ್ತು ನಾಗರಾಜ್, 3 ಜನ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಇಲ್ಲದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಸೈನಿಕರಾಗಿ ಈ ಕ್ಷೇತ್ರದಲ್ಲಿ ಅವರು ಶಾಸಕರನ್ನು ಗೆಲ್ಲಿಸ್ಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷವನ್ನು ಸಂಘಟನೆ ಮಾಡಲಿಕ್ಕೆ ಮತ್ತು ಬಲವರ್ಧನೆಗೊಳಿಸಲಿಕ್ಕೆ ಸಾಕಷ್ಟು ಶ್ರಮ ಪಟ್ಟಿದ್ದಾರೆ.
ಸರ್, ಇದು ಪದಗ್ರಹಣ ಏನಿವತ್ತು ನಮ್ಮ ಸೋಲೂರು ಹೋಬಳಿಯ ಇವತ್ತು ನಮಗೆ ಆದೇಶದ ಪ್ರತಿಯನ್ನು ಹಸ್ತಾಂತರ ಮಾಡಿದ್ದಾರೆ. ಮತ್ತೆ ಮುಂದೆ KPCC ಅಧ್ಯಕ್ಷರು ಮತ್ತು ಸರ್ಕಾರದ ಸಚಿವರು ಬಂದು ಪದಗ್ರಹಣವನ್ನು
ಅವರೆಲ್ಲರೂ ಕೂಡ ಅನುಭವಿ ರಾಜಕಾರಣಿಗಳು. ಅವರೆಲ್ಲರ ಸಹಕಾರವನ್ನು ತಗೊಂಡು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಹಿರಿಯರು CR ಗೌಡರು, ಸೋಲೂರು ಹೋಬಳಿಯ ನಮ್ಮ ಪಕ್ಷದ ಮುಖಂಡರು, ನಮಗೆಲ್ಲರಿಗೂ ಕೂಡ ನಾಯಕರು, ಅವರ ಒಂದು ಸಹಕಾರವನ್ನು ತಗೊಂಡು ಅವರವರ ಮಾರ್ಗದರ್ಶನದಲ್ಲಿ, ಶಾಸಕರ ಮಾರ್ಗದರ್ಶನದಲ್ಲಿ ಪಕ್ಷದ ಬಲವರ್ಧನೆಗೆ ಮತ್ತು ಸಂಘಟನೆಗೆ ಅವರು ಏನು ಕೆಲಸಗಳನ್ನ ಹೇಳ್ತಾರೆ, ಒಬ್ಬ ಸೈನಿಕನಾಗಿ ನಾನು ಈ ಪಕ್ಷದ ಕೆಲಸವನ್ನು ಮಾಡಲಿಕ್ಕೆ ನಾನು ಕಟಿಬದ್ಧನಾಗಿರ್ತೇನೆ ಅಂತ ಈ ಸಂದರ್ಭದಲ್ಲಿ ನಾನು ಸಂತೋಷವನ್ನು ವ್ಯಕ್ತಪಡಿಸ್ತಾ ನನ್ನ ಆಶಯವನ್ನು ವ್ಯಕ್ತಪಡಿಸ್ತಾ.
ಈ ಕಾಂಗ್ರೆಸ್ ಪಕ್ಷಕ್ಕೆ ತುಂಬ ದೊಡ್ಡದಾದಂಥ ಇತಿಹಾಸ ಇದೆ. ಏನಿವತ್ತು ನಾವು ಈ ದೇಶದಲ್ಲಿ ಈ ರೀತಿ ಇದ್ದೀವಿ, ಸ್ವತಂತ್ರ ನಂತರ ಏನು ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯಕ್ಕೂ ಹೋರಾಟ ಮಾಡಿತ್ತು, ಸ್ವತಂತ್ರ ನಂತರ ದೇಶದ ಅಭಿವೃದ್ಧಿಗೂ ಹೋರಾಟ ಮಾಡಿ ಬಂದಿದೆ. ಆ ಪಕ್ಷದ ಏನು ನಿಲುವುಗಳು, ಸೌಲಭ್ಯಗಳನ್ನ ತಗೊಂಡು ನಾವು ಇವತ್ತು ನಿಂತಿದ್ದೀವಿ. ಆ ಪಕ್ಷಕ್ಕೆ ಇವತ್ತು ದುಡಿಯುವಂಥ ಒಂದು ಅವಕಾಶ ಸಿಕ್ಕಿದೆ. ನನ್ನ ಕಾಯ ವಾಚ ಮನಸ ಆ.
ನೀಡಿದೆ, ಏನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್?
ಸರ್, ಇವತ್ತು ಏನು ಕಾಂಗ್ರೆಸ್ ಪಕ್ಷ ನನಗೆ ಈ ಜವಾಬ್ದಾರಿ ಕೊಟ್ಟಿದೆ, ಈ ಜವಾಬ್ದಾರಿಯನ್ನು ನಾನು ಮನಸ್ಪೂರ್ವಕವಾಗಿ ಒಪ್ಕೊಂಡಿದ್ದೀನಿ. ಮತ್ತು ಈ ಕಾಂಗ್ರೆಸ್ ಪಕ್ಷದ ಸೇವೆ ನನಗೂ ತಲುಪಿದೆ. ಅದರಿಂದನೇ ನಾನು ಒಂದಷ್ಟು ಆ ಸೌಲಭ್ಯಗಳನ್ನ ಕಾಂಗ್ರೆಸ್ ಪಕ್ಷದಿಂದ ಪಡ್ಕೊಂಡು ಇವತ್ತು ಈ ಸ್ಥಿತಿಗೆ ಬಂದು ಇಲ್ಲಿ ನಿಂತಕ್ಕೆ ಅದೂ ಕಾರಣ ಆಗಿದೆ. ಇವತ್ತು ನಾವು ಕಾಂಗ್ರೆಸ್ ಪಕ್ಷಕ್ಕೆ ಹಿಂದಿಂದನೂ ದುಡಿದಿದ್ದೀವಿ. ಈಗ ಒಬ್ಬ ಬ್ಲಾಕ್ ಅಧ್ಯಕ್ಷನಾಗಿ ದುಡಿಯೋಕ್ಕೆ ಒಂದು ಅವಕಾಶ ಸಿಕ್ಕಿದೆ. ನನ್ನ ಹೋಬಳಿ ಮುಖಂಡರನ್ನ ಎಲ್ಲ ಸಹಕಾರ ತಗೊಂಡು ಅವ್ರ ಮನೆಗಳಿಗೆ ಹೋಗಿ ಅವ್ರನ್ನ ಮೀಟಾಗಿ ಪಕ್ಷನ ಇನ್ನೂ ಹೆಚ್ಚಿನ ರೀತಿಲಿ ಸಂಘಟನೆ ಮಾಡೋದ್ರಲ್ಲಿ ಒತ್ತು ಕೊಡ್ತೀನಿ ಸರ್.
ಅಭಿವೃದ್ಧಿ ಬಗ್ಗೆ ಏನು ಹೇಳಕ್ಕೆ?
ಅಭಿವೃದ್ಧಿ ತಾವು ಯೋಚನೆ ಮಾಡ್ಬೋದು.
ಹಿಂದೆ ಏನಿತ್ತು ನೆಲಮಂಗಲ, ಈ 2 ವರ್ಷದಲ್ಲಿ ಏನಿದೆ, ನೀವು 2 ವರ್ಷದ ಹಿಂದೆ ನೆಲಮಂಗಲ ಏನಿತ್ತು, ಇವತ್ತೇನಿದೆ ಅಂತ ಅಭಿವೃದ್ಧಿನ ಶಾಸಕರು ಮಾಡಿದ್ದಾರೆ. ನಾವು ಸರ್ಕಾರನೂ ಕಾಂಗ್ರೆಸ್ ಸರ್ಕಾರನೂ ಏನು ಸ್ತ್ರೀ ಸಾಮಾನ್ಯನ ಕಷ್ಟಗಳಿಗೆ ಸ್ಪಂದಿಸೋ ರೀತಿಯಲ್ಲಿ ಗೃಹಲಕ್ಷ್ಮಿ ಆಗ್ಬೋದು, ಅಕ್ಕಿ ವಿತರಣೆ ಆಗ್ಬೋದು, ಮತ್ತು ಈ ವಿದ್ಯಾರ್ಥಿಗಳಿಗೆ ಸ್ಟೈಫಂಡ್ ಕೊಡೋ ಅಂಥ ವಿಚಾರಗಳಾಗ್ಬೋದು, ಅದನ್ನೆಲ್ಲ ಶಕ್ತಿ ಯೋಜನೆಗಳಾಗ್ಬೋದು, ಇವನ್ನೆಲ್ಲ ಮಾಡಿದೆ. ಹಾಗಾಗಿ ಅಭಿವೃದ್ಧಿ ನಿರಂತರವಾಗಿ ಸಾಗ್ತಾ ಇದೆ. ನೀವು 10 ವರ್ಷದ ಹಿಂದೆ ನೋಡಿದ್ಕೂ ಇವತ್ತಿನ ನೆಲಮಂಗಲ ನೋಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ತಾವು ಎಲ್ಲ ನೋಡ್ಬೋದು. ರಿಯಲ್ ಎಸ್ಟೇಟಲ್ಲಿ ಇವತ್ತೇನು ಡೆವಲಪ್ಮೆಂಟ್ಸ್ ನೆಲಮಂಗಲದಲ್ಲಿ, ನೀವು 5 ವರ್ಷದ ಹಿಂದೆ ಯಾರೂ ಲೇಔಟ್ ಮಾಡೋಕ್ಕೆ ನೆಲಮಂಗಲಕ್ಕೆ ಬರ್ತಾ ಇರಲಿಲ್ಲ. ಈಗ 2 ವರ್ಷದಲ್ಲಿ ತುಂಬಾ ಲೇಔಟ್ ಎಲ್ಲ ಅಪ್ರೂವ್ಡ್ ಲೇಔಟ್ ಮಾಡ್ತಾ ಒಳ್ಳೆ ಬೆಲೆ, ಜನ ರೈತರಿಗೂ ಬೆಲೆ ಸಿಗ್ತಾ ಇದೆ. ಒಳ್ಳೆ ಸೈಟ್ಗಳನ್ನ, ಒಳ್ಳೆ ಲೇಔಟ್ಗಳನ್ನ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ನಮ್ಮ ಶಾಸಕರು ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ತಾ ಇದ್ದಾರೆ. ಅಂದರೆ ರಸ್ತೆ, ಚರಂಡಿ ಇವುಗಳನ್ನ ಒದಗಿಸ್ತಾ ಇದ್ದಾರೆ. ದೊಡ್ಡ ರಸ್ತೆಗಳನ್ನೆಲ್ಲ, ಚಿಕ್ಕ ರಸ್ತೆಗಳನ್ನೆಲ್ಲ ದೊಡ್ಡ ರಸ್ತೆಯಾಗಿ ಮಾಡಿ ಅವುಗಳನ್ನ ಸಂಚಾರ ಸುಗಮ ಆಗಕ್ಕೆ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಅಭಿವೃದ್ಧಿನೂ ತುಂಬ ಚೆನ್ನಾಗಿ ಆಗ್ತಾ ಇದೆ.
ಸರ್ ಸಾಕು.
Okay sir, thank you. Congress ಪಕ್ಷ ತಮಗೆ ಕೊಟ್ಟಿದೆ, ಏನು ಹೇಳಕ್ಕೆ ಇಷ್ಟ?
ಇವತ್ತು ನನಗೆ ತುಂಬ ಸಂತೋಷ ಆಗ್ತಾಯಿದೆ. ಇವತ್ತೇನಾಗಿದೆ ಅಂದರೆ, ನಮ್ಮ ನೆಲಮಂಗಲ ತಾಲೂಕಿನಲ್ಲಿ 3 ಬ್ಲಾಕ್ ಅಧ್ಯಕ್ಷಗಳ ಸ್ಥಾನಮಾನ ಇತ್ತು ಹೋಬಳಿನಲ್ಲಿ. ಅದನ್ನು ಒಂದು ಹೆಚ್ಚುವರಿಯಾಗಿ ನಗರವನ್ನು ಮಾಡಿ ಇವತ್ತು ನಗರ ಸೇರಿದಂತೆ ಕಸಬಾ, ಸೋಂಪುರ ತ್ಯಾಮಗೊಂಡ್ಲು, ಸೋಂಪುರ ಸೋಲೂರು ಮತ್ತು ತ್ಯಾಮಗೊಂಡ್ಲು ಈ 4 ಹೋಬಳಿಗಳಿಗೆ ಬ್ಲಾಕ್ ಅಧ್ಯಕ್ಷನ ಇವತ್ತು ಪದಗ್ರಹಣ ಅಧಿಕಾರ ಸ್ವೀಕಾರ ಸಮಾರಂಭ ಇತ್ತು. ಇವತ್ತಿನ ದಿನ ಇವತ್ತು ಮೈಲ್ನಳ್ಳಿಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಪೂಜೆಯನ್ನು ನೆರವೇರಿಸಿ ಶಾಸಕರು ಇವತ್ತು ಅಧಿಕೃತವಾಗಿ ನಮಗೆ ಪತ್ರವನ್ನು ನಮಗೆ ಇವತ್ತು ನೀಡಿದ್ದಾರೆ. ಅಧಿಕೃತವಾಗಿ ಇವತ್ತಿಂದ ನೀವು ಕೆಲಸ ಕಾರ್ಯಗಳಲ್ಲಿ ಅಂದರೆ ಪಕ್ಷ ಸಂಘಟನೆಯಲ್ಲಿ ಇವತ್ತು ಕಾರ್ಯನಿರತರಾಗಿ ಇವತ್ತಿಂದ ಪಕ್ಷ ಸಂಘಟನೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನಮಗೆ ಹೆಚ್ಚಿನ ಜವಾಬ್ದಾರಿಯನ್ನು ಇವತ್ತು ವಹಿಸಿದ್ದಾರೆ. ಈ ಜವಾಬ್ದಾರಿಯನ್ನು ನಾವು ಇವತ್ತು ನಾವೆಲ್ಲರೂ ಸಂತೋಷದಿಂದ ತೆಗೆದುಕೊಂಡು ಪಕ್ಷ ಸಂಘಟನೆ ಮಾಡ್ತೇವೆ. ಮುಂದಿನ ಸಾರಿನೂ ನಮ್ಮ ಕಾಂಗ್ರೆಸ್ ಪಕ್ಷವನ್ನೇ ಬಲಪಡಿಸಿ ನಮ್ಮ ಕಾಂಗ್ರೆಸ್ ಶಾಸಕರನ್ನೇ ಇಲ್ಲಿ ತರುವಂಥ ಕೆಲಸದ ನಿಟ್ಟಿನಲ್ಲಿ ನಾವು ಇವತ್ತು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಇವತ್ತು ನಾವು ಪ್ರತಿಜ್ಞೆ ಮಾಡಿ ಅಧಿಕಾರ ಸ್ವೀಕಾರ ಮಾಡಿದ್ದೇವೆ.
Okay sir, thank you.
ಹೌದು ಸರ್, ಮೊದಲನೇದಾಗಿ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷ ಮುಖಂಡರ ಶುಭಾಶಯ ತಿಳಿಸ್ತಾ, ಏನಿವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ DK Shivakumar ಸಾರಥ್ಯದಲ್ಲಿ ಇವತ್ತು ನಮಗೆ ನೆಲಮಂಗಲ ಶಾಸಕರಾದಂಥ ಎನ್ ಶ್ರೀನಿವಾಸ್ ಅವರ ಅಧಿಕೃತ ಘೋಷಣೆ ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ನಮ್ಮ ಮೈನಳ್ಳಿ ಗ್ರಾಮದಲ್ಲಿ ಏನು ಹಮ್ಮಿಕೊಂಡ ಬೈಲಾಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಒಂದು ದೇವಮೂಲೆ ಅಂತ ಹೇಳ್ಬಿಟ್ಟು ಇವತ್ತೊಂದು ಆದೇಶ ಪತ್ರ ನೀಡಿದ್ದಾರೆ. ಆ ಆದೇಶ ಪತ್ರನ ನಮ್ಮ ಕಸ್ಬಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನಾನು ಏನಿವತ್ತು ಒಂದು ಜವಾಬ್ದಾರಿ ಕೊಟ್ಟರೆ ಆ ಜವಾಬ್ದಾರಿ ಸಂಪೂರ್ಣವಾಗಿ ನಿಭಾಯಿಸ್ತಾ ಕಮಿಟಿ ಇರ್ಬೋದು ಬೇರೆ ಮತ್ತು ಕಾಂಗ್ರೆಸ್ ಕಮಿಟಿ ಮತ್ತು ಎಲ್ಲ ಮುಖಂಡರನ್ನ ಒಂದು ಒಗ್ಗೂಡಿಸಿ ಮತ್ತು ಎಲ್ಲ ಒಂದು ಸಮಿತಿಗಳು ಮಾಡಿ ಅವ್ರನ್ನ ಒಂದು ಉನ್ನತ ಸ್ಥಾನಕ್ಕೆ ನಾನು ಏರಿಸಿ ಮತ್ತು ಕಾಂಗ್ರೆಸ್ ಪಕ್ಷ ಬಲಪಡಿಸಬೇಕು ಅಂತ ನಾನು ಈ ಸಮಯದಲ್ಲಿ ಹೇಳ್ತೀನಿ ಸರ್. ಸರ್, ಪಂಚಾಯತಿ ಖಂಡಿತ ಮಾಡ್ತಾಯಿದ್ದೀನಿ ಸರ್. ಪಂಚಾಯತಿ ಅದರಲ್ಲೂ ನಾವು ಈಗ ಕಮ್ಮಿ ಅವಧಿಗೂ 2 ವರ್ಷದಿಂದ ಆ ಕೆಲಸ ಇವತ್ತು ಬರೀ 2 ತಿಂಗಳಲ್ಲಿ ನಾನು ಮುಗಿಸಿದ್ದೀನಿ ಸರ್. ಯಾಕಂದ್ರೆ 2 ವರ್ಷದಿಂದ ಏನೂ ಒಂದು ಜಾಬ್ ಏನೂ ಇರಲಿಲ್ಲ ಅಲ್ಲಿ. ಇವತ್ತು ಒಂದು ಕಸ ವಿಲೇವಾರಿ ಇರ್ಬೋದು ಮತ್ತು ಲೈಟಿಂಗ್ಸ್ ಅಂತೂ ಯಾವ ಊರು ಏನೂ ಇಲ್ಲ, ಎಲ್ಲ ಊರು ಸಹ ಲೈಟಿಂಗ್ಸ್ ಸಹ ವ್ಯವಸ್ಥೆ ಮಾಡಿ, ಅಲ್ಲಿ ಲೇಬರ್ ಕಮ್ಮಿ ಇದ್ದರೂ ಸಹ ನಾನು ಬೇರೆ ಕಡೆಯಿಂದ ಮಂಡ್ಯದಿಂದ ತರಿಸಿ, ಒಂದು ಜೀಪ್ ತರಿಸಿ ಒಂದು ವಾರಕ್ಕೆ ಸಹ ನಾನು ಲೈಟಿಂಗ್ಸ್ ಮುಗಿಸಿದ್ದೀನಿ. ಮತ್ತು ಒಂದು ಏನು ಔಷಧಿ ಸಿಂಪಡಣೆ ಇರ್ಬೋದು, ನಾನು 2 ವರ್ಷ ಮಾಡೋ ಕೆಲಸ ಬರೀ 2 ತಿಂಗಳು ಶ್ರಮಪಟ್ಟು ಮಾಡಿದ್ದೀನಿ. ನನಗೆ ಹೆಚ್ಚಿನ ಜವಾಬ್ದಾರಿ ಐತೆ, ಮಾಡ್ತೀನಿ ಸರ್. ಯಾಕೆ ಗೊತ್ತಾ, ಅಲ್ಲಿ ಕಾಂಟ್ಯಾಕ್ಟ್ ಹುಡುಗರು ಅವರೇ ಮಾಡ್ತಾರೆ, ನನಗೂ ಅಲ್ಲೂ ಓಡಾಡ್ಕೊಂಡು ಕೆಲಸಗಳು ಕಾರ್ಯಗಳು ಮಾಡ್ತೀನಿ. ಈಗ ಒಂದು ಆಕ್ಷನ್ ಪ್ಲಾನ್ ಸಹ 2 ವರ್ಷದ 3 ವರ್ಷದ ಆಕ್ಷನ್ ಪ್ಲಾನ್ ಮಾಡಿರಲ್ಲ. ಇವತ್ತು ಒಂದು 6 ಲಕ್ಷ ಒಂದು ಮೆಂಬರ್ ಆಕ್ಷನ್ ಪ್ಲಾನ್ ಮಾಡಿದ್ದೀನಿ, ಅಪ್ರೂವಲ್ ಆಗಿಲ್ಲ. ಅಪ್ರೂವಲ್ಗೂ ನಾನು ಟೈಮ್ ತಿಂದೆ ಒಂದು ಅರ್ಧ ಗಂಟೆ EOC ಇವತ್ತು ಮೀಟ್ ಮಾಡಿ ನಾನು ಎಲ್ಲ ಸಂಪೂರ್ಣ ಜವಾಬ್ದಾರಿ. ಯಾಕೆ ಗೊತ್ತಾ, ನಮ್ಗೆ ಅವತ್ತಿನ ಒಂದು ಇದೇ ಜವಾಬ್ದಾರಿ ಬಂದೈತೆ. ಒಂದು ಜವಾಬ್ದಾರಿ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ಬೋದು, ಇರ್ಬೋದು, ಎಲ್ಲ ಒಂದು ಜವಾಬ್ದಾರಿ ಬಂದಿದೆ. ಎಲ್ಲ ಕಡೆ ನಾನು ಜವಾಬ್ದಾರಿ ಕೆಲಸ ಮಾಡ್ತೀನಿ sir.
Thank you sir.